Good morning. ಇವತ್ತು ನಮ್ಮದು ಫೋರ್ತ್ ಡೇ ಇನ್ ವಿಯೆಟ್ನಾಂ. ಇವತ್ತು ನಾವು ಇಲ್ಲಿ one of the famous attraction, that is Ba Na Hills ಅಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅಲ್ಲಿದ್ದು ಮೇನ್ ಅಟ್ರಾಕ್ಷನ್ ಏನಂದರೆ ಎಂಥದ್ದು golden bridge, Golden hand bridge.
Golden hand bridge.
ನೀವೆಲ್ಲ ತುಂಬ ರೀಲ್ಸಲ್ಲಿ ನೋಡಿರ್ಬೋದು. ಇವತ್ತು ನಮ್ಮ ವಿಡಿಯೋದಲ್ಲಿ ನೋಡಿ. So let's go guys.
Let's go to Ba Na Hills.
So ನೀವು ದನಾಂಗಿಂದ ಅಥವಾ ಹೊಯಾನಿಂದ ಇಲ್ಲಿಗೆ ಬರ್ಬೋದು. ಇದರ್ ಟ್ಯಾಕ್ಸಿ ಮಾಡ್ಕೊಂಡು ಬರ್ಬೋದು, ಇಲ್ಲ ಹೇಳಿದರೆ
Shared buses ಇರ್ತದೆ ಇಲ್ಲಿಂದ.
ಅಥವಾ ಟೂರ್ ಆಪ್ರೇಟರ್ಸ್ ಜೊತೆ ಬರ್ಬೋದು. ನಾವು ಈ ಸತಿ ಟೂರ್ ಆಪ್ರೇಟರ್ಸ್ ಜೊತೆ ಬಂದಿದ್ದೀವಿ, ಯಾಕಂದರೆ ಎಲ್ಲ ಆಪ್ಷನ್ ಚೆಕ್ ಮಾಡಿದಾಗ ಇದೇ ಸ್ವಲ್ಪ ಕನ್ವೀನಿಯೆಂಟ್ ಅನಿಸ್ತು. ಇಲ್ಲಿಂದ ನೀವು ಒಂದು ಪಾಯಿಂಟಿಗೆ ಬಂದು ಅಲ್ಲಿಂದ ಕೇಬಲ್ ಕಾರ್ಸ್ ಥ್ರೂ ಇದಕ್ಕೆ ಹೋಗ್ತೀರಿ. ಸೊ there are ಎಷ್ಟು cable car? 11,
I think around 11 cables, 6, 7 cables car ಇರಬೇಕು.
yeah, 6 to 7 cable cars ಇದೆ. ಅದರಲ್ಲಿ ಡಿಫ್ರೆಂಟ್ ರೂಟ್ಸ್ ಇವೆ, ಅದು ಬೇರೆ ಬೇರೆ ಕಡೆಗೆ ಹೋಗುತ್ತೆ. ಇದು sunworld ಅಲ್ವಾ?
Sun world Ba Na Hills.
Yeah, sunworld Ba Na Hills ಒಂಥರ ರೆಸಾರ್ಟ್ ಇದ್ದಾಗೆ ಅಲ್ವಾ?
ಹೌದು.
ಸೊ ಬನ್ನಿ ಇವತ್ತು ನೋಡೋಣ ಹೇಗಿರುತ್ತೆ ಅಂತ. ನಾವು ಕೇಬಲ್ ಕಾರ್ ನಂಬರ್ 1 ಹೋಗ್ತಾ ಇದ್ದೀವಿ. ಅದು ಡೈರೆಕ್ಟ್ ನಿಮಗೆ ಗೋಲ್ಡನ್ ಬ್ರಿಡ್ಜಿಗೆ ಕರ್ಕೊಂಡು ಹೋಗುತ್ತೆ. ಬಾನಾ ಹಿಲ್ಸ್. ಇವಾಗ ಕೇಬಲ್ ಕಾರ್ ಎಂಟರ್ ಆಗಕ್ಕೆ ಹೋಗ್ತಾ ಇದ್ದೇವೆ. ಸೊ ನಮ್ಮದು ರೂಟ್ 1.
So
ಇದು ತುಂಬ ಬ್ಯುಸಿಯೆಸ್ಟ್ ಅನಿಸುತ್ತೆ, ಯಾಕಂದರೆ ನೋಡಿ ಎಷ್ಟು ರಶ್ ಇದೆ. ಆ್ಯಕ್ಚುಲಿ ದನಾಂಗಲ್ಲಿ ತುಂಬ ಹಾಟ್ ಇತ್ತು, ಇಲ್ಲಿ ಓಕೆ, ಬಟ್ ಕೋಲ್ಡ್ ಏನಿಲ್ಲ, ಸ್ಟಿಲ್ ಸೆಕೆ ಆಗ್ತಾ ಇದೆ, ಬಟ್ ಕಂಪ್ಯಾರಿಟಿವ್ಲಿ ಓಕೆ ಅನ್ನಿಸ್ತಾ ಉಂಟು. And this is our ticket to Ba Na Hills, Golden Bridge and ಮತ್ತು ಅಲ್ಲಿ ಫ್ಯಾಂಟಸಿ ಪಾರ್ಕ್ ಅದು ಇದೆಲ್ಲ ಇದೆ, ಅದಕ್ಕೆ ಎಂಟ್ರಿ ಇದೆ, along with the food, lunch.
buffet lunch. Buffet lunch.
Yeah, so actually Ba Na Hills ಅಂದರೆ ಅದು ಶಾರ್ಟ್ ಫಾರ್ಮ್ ಅಂತೆ. ಇದ್ರದ್ದು ಆ್ಯಕ್ಚುಲಿ ಹೆಸರು ಬನಾನಾ ಹಿಲ್ಸ್ ಅಂತೆ, ಯಾಕಂದರೆ ಇಲ್ಲಿ ಬನಾನಾ ಪ್ಲಾಂಟೇಶನ್ ತುಂಬ ಇದೆ ಅಂತ ಇದಕ್ಕೆ ಬನಾನಾ ಹಿಲ್ಸ್ ಅಂತ ಕರೀತಿದ್ರಂತೆ. ಮತ್ತೆ ಅದಕ್ಕೆ ಶಾರ್ಟ್ ಫಾರ್ಮ್ ಆಗಿ ಇವಾಗ ಎಲ್ಲ ಬಾನಾ ಹಿಲ್ಸ್ ಅಂತ ಕರೀತಾರೆ. ಇಲ್ಲಿ ನೀವು ನೋಡ್ಬೋದು ಬನಾನಾ ಪ್ಲಾಂಟೇಶನ್ ಉದ್ದಕ್ಕೂ.
ಕೊಡು. ಒಂದು ಏಟ್ ಕೊಡ್ತೇನೆ.
ಸೊ ಈಗ ಕೇಬಲ್ ಕಾರ್ ಹತ್ರ ಬಂದಿದ್ದೇವೆ. You can look at the cable car. ಇದರಲ್ಲಿ ನಾವು ಇವಾಗ ಮೇಲೆ ಹೋಗ್ತಾ ಇರೋದು. We boarded the ಇದು ಏನು, <laughs> what is that?
We boarded the cable car. Cable ಕಾರಿಂದ ಸೀದಾ ಮಿತ್ತು.
ಈಗ ಹೋಗ್ತಾ ಇದ್ದೇವೆ. ರೈಟ್, ನಾವಿವಾಗ goldenbridge, hand bridge ಹತ್ರ ಇದ್ದೇವೆ. ಇಲ್ಲಿ ಬ್ಯಾಕ್ ಸೈಡ್ ನೋಡ್ಬೋದು ನೀವು, ಬಟ್ ತುಂಬ ಫಾಗ್ ಇರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ. But still you can see. ಉಫ್, ಇಲ್ಲಿ ನೋಡಿ ಒಂದಷ್ಟು ರಶ್ ಇದೆ ಅಂತ. ಈಗಷ್ಟೇ ಫಾಗಿಂದ ಹೊರಗೆ ಬಂದಿದೆ. And the two hands you can see. ಎಷ್ಟು ರಶ್ ಇದೆ ಗೊತ್ತಾ? ವಾಕ್ ಮಾಡ್ಬೇಕು ಇವಾಗ, ಎಲ್ಲೂ ಜಾಗ ಇಲ್ಲ ಒಂದು ಫೋಟೋ ತೆಗಿಯೋಕ್ಕೆ. ಬಾ.
ಈಗ ಮಿಸ್ಟ್ ಹೋಯಿತು, ಸಡನ್ ಮಿಸ್ಟ್ ಬಂತು ಈಗ.
ತುಂಬಿತು. ರಶ್ ನೋಡಿ ಎಷ್ಟಿದೆ ಅಂತ. ಏನು ಕಾಣಿಸ್ತಾ ಇಲ್ಲ ವ್ಯೂ ಮಾತ್ರ, ಅಷ್ಟು ಫಾಗ್ ತುಂಬಿದೆ. ಫಾಗಿ ಫಾಗಿ, ತುಂಬ ರಶ್ ಇದೆ ಮಾತ್ರ. ಇಷ್ಟು ರಶಲ್ಲಿ ವಾಕ್ ಮಾಡೋದ ಫೋಟೋ ತೆಗೆಯೋದು ಒಂದು ಗೊತ್ತಾಗಲ್ಲ, ಅಷ್ಟು ರಶ್ ಇದೆ. ಮತ್ತೆ ಏನಂದರೆ ಎಲ್ಲ ಫಾಗಿಂದ ತುಂಬಿದೆ, ಏನು ವ್ಯೂ ಕಾಣಿಸ್ತಾ ಇಲ್ಲ ಕೆಳಗಡೆ.
ನಾನು ಮತ್ತು ರಮ್ಯಾ ಈಗ ಇಬ್ಬರು ಈಗ ಫ್ಲವರ್ ಗಾರ್ಡನ್ ಹತ್ರ ಹೋಗ್ತಿದ್ದೇವೆ.
ವೈನ್ಸ್ ಇದೆ ಟೇಸ್ಟಿಂಗ್.
ಫ್ಲವರ್ ಗಾರ್ಡನ್ ಹೋಗಿ ಫ್ಲವರ್ ನೋಡಿಕೊಂಡು ಚಂದ ಚಂದದ್ದು.
ಏ ನೀನು ಒಂದು ನಿಮಿಷ.
ಸೊ ನಾವೀಗ ಪಗೋಡ ಹತ್ರ ಹೋಗ್ತಿದ್ದೇವೆ. ಪಗೋಡ ಹತ್ರ ಹೋಗಿ ಅಲ್ಲಿ ಪಗೋಡ ನೋಡಿಕೊಂಡು ಪಗೋಡದಿಂದ ವಾಪಸ್ ಹಾಗೆ.
ಸೊ ಇಲ್ಲಿ ವೈನ್ ಟೇಸ್ಟಿಂಗು ಇದೆ, ನೀವು ಬೇಕಿದ್ರೆ ವೈನ್ ಟೇಸ್ಟಿಂಗ್ ಮಾಡ್ಬೋದು, but we have to pay for that.
ತುಂಬ ಹೌದು,
So ನಾವು ಅದಕ್ಕೆ ಹೋಗಲ್ಲ, ಡೈರೆಕ್ಟ್ಲಿ ಸ್ಟ್ಯಾಚ್ಯೂ.
23ಯಿಂದ ಈ ವೈನ್ಸ್ ಎಲ್ಲ 1923ಯಿಂದ ಇದೆ. ಸೊ
ಅಲ್ಲಿ ಬುದ್ಧ ಸ್ಟ್ಯಾಚ್ಯೂ ಇದೆ, ಇದೇ ಗಾರ್ಡನ್ ಮತ್ತು ಅಲ್ಲಿ ಬುದ್ಧ ಸ್ಟ್ಯಾಚ್ಯೂ. ಸೊ ಈಗ ನಾವು ಬುದ್ಧ ಸ್ಟ್ಯಾಚ್ಯೂ ನೋಡೋಕೆ ಹೋಗ್ತಾ ಇದ್ದೇವೆ, ಬನ್ನಿ ಬನ್ನಿ. ಸೊ ಇದು ಮೈಥಾಲಜಿ ಗಾರ್ಡನ್, ಈಗ ಎಂಟ್ರ್ ಆಗ್ತಿರೋದು. ಅಲ್ಲಿ ಮೇಲೆ ನೋಡ್ತಿದ್ದಾರಲ್ಲ, ಅದು ವೈನ್ ಟೇಸ್ಟಿಂಗ್.
ಸೊ
ಸೊ ಎಲ್ಲ ಕಡೆ ಮ್ಯಾವ್ ಮ್ಯಾವ್ ಹಾಕಿಟ್ಟಿದ್ದಾರೆ.
I think ಈ ಮೈಥಾಲಜಿ ಗಾರ್ಡನ್ ನಮ್ಮ ಇವರ ರೋಮನ್ ಇದುಂಟಲ್ಲ, ಅದನ್ನು ಮೋಸ್ಟ್ಲಿ ಡಿಪಿಕ್ಟ್ ಮಾಡೋ ಹಾಗೆ ಮಾಡಿರ್ತಾರೆ.
ಓಕೆ, ಇಲ್ಲಿ ನೋಡ್ತಾ ಇದ್ದೀರಾ ಮ್ಯಾವ್ ಮ್ಯಾವ್ ಆ್ಯಂಡ್ ಬುದ್ಧ.
ಸುಮಾರು ಮ್ಯಾವ್ ಮ್ಯಾವ್ ಇಟ್ಟಿದ್ದಾರೆ.
ಹೌದು.
ಮತ್ತು ಇದೆ ನೋಡು, ಸ್ವಲ್ಪ ರೋಮನ್ ಸ್ಟೈಲಲ್ಲಿ ಆರ್ಕಿಟೆಕ್ಚರ್ ಮಾಡಿ ಮೈಥಾಲಜಿ ಗಾರ್ಡನ್, ಆ ರೋಮನ್ ಪಿಲ್ಲರ್ಸ್ ಎಲ್ಲ ಉಂಟಲ್ಲ ಅದರ ಹಾಗೆ.
ಹೌದು. ಮಹಾ ಏನು ವಾವ್ತೇನಿಲ್ಲ, ಸ್ವಲ್ಪ ಓವರ್ ಹೈಪ್ಡ್ ಅಲ್ಲ.
ಹೌದು,
ಓಕೆ, ತುಂಬ ಏನು ನೋಡೋಕ್ಕಿಲ್ಲ ಇಲ್ಲಿ. ಇನ್ನು ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ನೋಡ್ಬೇಕು ಏನುಂಟು ಅಂತ.
ಮುಂದೆ ಅಮ್ಯೂಸ್ಮೆಂಟ್ ಪಾರ್ಕ್ ಒಂದು ನೋಡಬೇಕು, ಮುಂದೆ ಹೋಗಿ ಹೇಗುಂಟು ಅಂತೇಳಿ.
ಹೌದು, ಮತ್ತು ಫುಡ್ ಇದೆ, ನೋಡಬೇಕು ಫುಡ್ಡು ಹೇಗಿದೆ ಅಂತ. ಬಫೆ ಅಂತೆ.
ಸೊ ಇದು ನೋಡಲಿಕ್ಕೆ ಉಂಟು ಬುದ್ಧನನ್ನು.
ಅವಾಗ ಸಿಗುತ್ತೆ ಬುದ್ಧನ ಸ್ಟ್ಯಾಚ್ಯೂ. ಬುದ್ಧನ ಸ್ಟ್ಯಾಚ್ಯೂ ಈಗ ಹಾಕೊಂಡ್ರೆ ಚೆನ್ನಾಗಿ.
ಈಗ ಸೊ ಇಲ್ಲಿ ಹಾಂ, ಸೊ ಇಲ್ಲಿ ದನಾಂಗಲ್ಲಿ 3 ಸ್ಟ್ಯಾಚು ಇದೆ ಅಂತ ಇದೆ. ಒಂದು ನಾವು ನಿನ್ನೆ ನೋಡಿದ್ದು ಲೇಡಿ ಬುದ್ಧ. ಸೊ ಇದು ಸ್ಟ್ಯಾಚು, ಇನ್ನೊಂದು ದೊಡ್ಡ ಸ್ಟ್ಯಾಚು ಇಲ್ಲಿದ್ದು ಬಾನಾ ಹಿಲ್ಸಲ್ಲಿ. ಸೊ ಇನ್ನೊಂದು ಸ್ಟ್ಯಾಚು ಇದೆ, ಅದು ನನಗೆ ಹೆಸರು ಅಷ್ಟು ನೆನಪಿಲ್ಲ ಯಾವುದು ಅಂತೇಳಿ. ಸೊ ಈ ಬುದ್ಧಂದು ಸ್ಟ್ಯಾಚು ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ಬುದ್ಧನ ಸ್ವಲ್ಪ ಕೆಳಗಿಂದ ನೋಡುವ ಅಂತೇಳಿ ಈಗ ಕೆಳಗೆ ಇಳಿತಿದೆ. ನೋಡ್ಬೋದು, ತುಂಬ ಸ್ಟೀಪ್ ಇದೆ ಇದು, ತುಂಬ ಸ್ಟೀಪು. ಸೊ ಇಲ್ಲಿಂದ ನೀವು ನೋಡ್ಬೋದು ಬುದ್ಧ ಸ್ಟ್ಯಾಚು ಕಾಣ್ತಾ ಉಂಟು. ಇಲ್ಲಿಂದ ಸ್ವಲ್ಪ ಎತ್ತರದಲ್ಲಿ ಉಂಟು. ಇಲ್ಲಿ ನಾವು ಸ್ವಲ್ಪ ಗುಂಡಿಗೆ ಇಳ್ಕೊಂಡ್ಬಂದಿದ್ದೇವಲ್ಲ ಹಾಗೆ. ಸೊ ಈಗ ಬುದ್ಧನನ್ನು ನೋಡ್ತಾ ನಾವು ಈಗ ಕೆಳಗೆ ಹೋಗ್ತಿದ್ದೇನೆ. ಸೊ ಇದು ನನ್ನ ನೆಕ್ಸ್ಟ್ ಸ್ಟಾಪ್. ಸೊ ಸೇಮ್ ನಾವು ನಿನ್ನೆ ಲೇಡಿ ಬುದ್ಧ ನೋಡಿದ್ದೇವಲ್ಲ, ಅದೇ ಟೈಪಲ್ಲಿ ಇನ್ನೇ ಸ್ಟ್ರಕ್ಚರ್ ಮಾಡಿದ್ದಾರೆ. ಸೊ ಈಗ ಸೀದಾ ಕೆಳಗೆ ಹೋಗಿ ಅಲ್ಲಿಂದ ನಿಮಗೆ ಒಂದು ವ್ಯೂ ಅಂತ ತೋರಿಸ್ತೇನೆ. ಅಲ್ಲಿ ಟೆಂಪಲ್ ಉಂಟು ಇಲ್ಲೊಂದು, we can call it as a pagoda. So ಅಲ್ಲಿ ಒಳಗೆ ಹೋಗಿ ಒಂದು ನೋಡಿಕೊಂಡು ಮತ್ತೆ ವಾಪಸ್ ಹೋಗೋಣ. ಇಲ್ಲಿ ಕೆಳಗೆ ಬಂದಿದ್ದೇನೆ ಈಗ. ಇಲ್ಲೊಂದು ದ್ವಾರ ಉಂಟು, ನಿಮಗೆ ಆಚೆಯಿಂದ ವ್ಯೂ ತೋರಿಸ್ತೇನೆ ಈಗ ಕೆಳಗೆದು. ಸೊ ಹೀಗೆ ನೀವು ಕೆಳಗೆ ನಡ್ಕೊಂಡು ಹೋಗ್ಬೋದು. ಸೊ ಕೆಳಗೆ ಸೀದಾ ಅಲ್ಲಿ ಒಂದು ಕೆಲವು ರೂಮ್ಸ್ ಇದೆ, ಅಲ್ಲಿ ಹೋಗ್ತೀರಾ. ಸೊ ಇಲ್ಲಿ ಒಂದು ವಾಟರ್ ಫಾಲ್ಸ್ ಥರ ಮಾಡಿದ್ದಾರೆ, ಚೆನ್ನಾಗಿದೆ. ಸೊ ಇಲ್ಲಿಂದ ನಾವು ಮೂವ್ ಮಾಡಿಕೊಂಡು ಈಗ ಮೇಲೆ ಹೋಗ್ತಿದ್ದೇನೆ. ಸೊ ಮೇಲೆ ಹೋಗಿ ನೆಕ್ಸ್ಟು ಅಲ್ಲೇನಿದೆ ನೋಡಿಕೊಂಡು ಅಲ್ಲಿಂದ ವಾಪಸ್ ನಮ್ಮ ಪಯಣ ನಮ್ಮ ಎಂಟ್ರಿ ಪಾಯಿಂಟ್ ಕಡೆಗೆ ಅಥವಾ ಮೀಟಿಂಗ್ ಪಾಯಿಂಟ್ ಕಡೆಗೆ. ಸೊ ಈಗ ನಾನು ಹಾಗೆ ನಾನೀಗ ವಾಪಸ್ ಬುದ್ಧನ ಕಡೆ ಬಂದಿದ್ದೆ, ಸ್ಟ್ಯಾಚು ಕಡೆ. ಸೊ ಇಲ್ಲಿಂದೊಂದು ಸ್ಮಾಲ್ ವ್ಯೂ ತೋರಿಸ್ತೇನೆ ನಿಮಗೆ.
ಇದು ತಗೊಂಡ್ರೆ ಉಂಟಲ್ಲ, ಹಿಂಗೆ ಹೀಗೆ ಇಟ್ಕೊಂಡ್ರೆ ಆಯ್ತು, ಯಾವ ಸೈಡಲ್ಲಿ ಬೇಕಾದ್ರೆ ಕಟ್ ಮಾಡ್ಬೋದು. ಸ್ವಲ್ಪ ಸದೇ ನೋಡಿ ಈಗ.
That's the view from Ba Na Hills. That's the view.
So ಇಲ್ಲಿ ಇನ್ನೊಂದು ನಮ್ಮ ಫ್ಲವರ್ ಇದೆ, ಅದೇ ನನ್ನ ಫ್ಲವರ್, ರಮ್ಯದ ಫ್ಲವರ್. ಫ್ಲವರ್ ರಮ್ಯ, ಏನಮ್ಮ ಏನಾಗ್ತಾ ಇದೆ?
ಹಸಿವಾಗ್ತದೆ ಜೋರು.
ಹೋಗು ಹಾಗಾದರೆ ಬಾ.
ಅದೊಂದು
ಅದು ಅದಾ. ಸೊ ನಮ್ದೀಗ ಊಟ ಆಯಿತು. ಊಟ ಆದಮೇಲೆ ಈಗ ನಾವು ಬಂದಿದ್ದೇವೆ ಮೇಲೆ ಬರ್ತಿದ್ದಾಗೆ.
ಡೂಪ್ಲಿಕೇಟ್ ಲಾರೆ ಮ್ಯೂಸಿಯಂ ನೋಡೋಕ್ಕೆ.
ಸೊ ಮೇಲೆ ಬರ್ತಿದ್ದಾಗೆ ಇಲ್ಲಿ ಲೋರ್ ಮ್ಯೂಸಿಯಮಲ್ಲಿ ಹೇಗೆ ಅದು ಗ್ಲಾಸ್ ಒಂದು ಡೂಮ್ ಉಂಟಲ್ಲ, ಹಾಗೆ ಇಲ್ಲಿ ಸಹ ಒಂದು ಮಾಡಿದ್ದಾರೆ ಪಿರಮಿಡ್.
ಪಿರಮಿಡ್ ಪಿರಮಿಡ್ ಇಲ್ಲಿ ನೋಡಿ, ಇಲ್ಲಿ.
ಸೊ ಈಗ ನಮಗೆ ತೋರಿಸ್ತೇನೆ, ಇದು ನೋಡ್ಬೋದು ಪಿರಮಿಡ್. ಸೊ ಲೂವರ್ ಮ್ಯೂಸಿಯಮಲ್ಲಿ, ಲೂವ್ರೆ ಮ್ಯೂಸಿಯಂ ಇನ್ ಪ್ಯಾರಿಸಲ್ಲಿ ಹೀಗೆ ಒಂದು ದೊಡ್ಡ ಪಿರಮಿಡ್ ಉಂಟು.
ಲಾರೆ ಲೂವರೆ ಲೂವರೆ
ಅದು ಪಿರಮಿಡ್, ಇದು ಸ್ವಲ್ಪ ಗೋಲಾಕಾರದಲ್ಲಿ ಮಾಡಿದೆ.
ಲೂವರ್ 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 ಲೂವರೆ.
ಅದು ಕ್ಯಾಸಲ್ ಟೈಪ್.
ಅಲ್ಲೊಂದು ಕ್ಯಾಸಲ್ ಇದೆ.
ಸೊ ಅದರ ಹಿಂದೆ ಇನ್ನೊಂದು ಕ್ಯಾಸಲ್ ಉಂಟು, ಅದನ್ನು ಸಹ ನಾವು ತೋರಿಸ್ತೇನೆ ನಿಮಗೆ.
ಇದೊಂದು French French full French French.
So ಇವರು ಈ ಬಾನ ಹಿಲ್ಸಲ್ಲಿ ಉಂಟಲ್ಲ, ಫ್ರೆಂಚ್ ಆರ್ಕಿಟೆಕ್ಚರನ್ನು ಜಾಸ್ತಿ ಕಾಪಿ ಮಾಡಿದ್ದಾರೆ. ಸೊ
ಯಾಕಂದ್ರೆ ಇದು ಫ್ರೆಂಚ್ ವಿಲೇಜ್.
ಅದರಿಂದಾಗಿ ಇಲ್ಲಿ ನಿಮಗೆ ಹೆಚ್ಚಿಂದು ಫ್ರೆಂಚ್ ಟೈಪೇ ಕಾಣೋದು, ಎಲ್ಲ ಫ್ರೆಂಚ್ ಐಟಮ್ಸ್.
ಫ್ರೆಂಚ್ ವಿಲೇಜ್ ಮಾಡಿದ್ಮೇಲೆ ಫ್ರೆಂಚ್ ಐಟಮ್
so ಇಲ್ಲಿ ನೋಡ್ಬೋದು, ಇದು ಫ್ರಾನ್ಸಲ್ಲಿ ಅದು ಆರ್ಕ್ ಒಂದು ಬರುತ್ತಲ್ಲ, ಹಾಗೆ ಇಲ್ಲಿ ಮಾಡಿದ್ದಾರೆ. ಅದರ ಮಿಡ್ಲಲ್ಲಿ ನಮ್ಮ ಲೂರ್ ಮ್ಯೂಸಿಯಮ್ದ ಐಟಮ್ಮು. ಸೊ ಇದು ನಮ್ಮ ಐಟಮ್ಮು, ನನ್ನ ಸ್ವೀಟ್ ಆರ್ಟು ಇದು. ಸೊ ಅಲ್ಲಿ ಒಂದು ಕ್ಯಾಸಲ್ ಉಂಟು, ಅಲ್ಲಿಂದ ದೂರ ತೋರಿಸ್ತೇನೆ. ಅಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಇಲ್ಲ, ಕ್ಲೋಸ್ ಮಾಡಿದ್ದಾರೆ. ಸೊ ವ್ಯೂ ಉಂಟು ನೋಡು, ಹಾಗೆ ಕೆಳಗಿದ್ದು ವ್ಯೂ ತೋರಿಸ್ತೇನೆ. ಇಲ್ಲ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ಹೋಗುದು ರೋಲರ್ ಕೋಸ್ಟರ್. ವ್ಯೂ ಅಂತ ಹೇಳಿದರೆ ಇಲ್ಲಿ ಜಸ್ಟ್
ಜಾಸ್ತಿ ಏನ್ ವ್ಯೂ ಇಲ್ವಾ?
ಕಾಡು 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 ಅಷ್ಟೇ ಇರೋದು.
ಓಕೆ, ಈಗ ಬಾ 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 ಬಾ.
ಚಲೋ, ಇವಳು ಯಾರೋ ಲೇಡಿ ಬೇಜಾರಲ್ಲಿದ್ದಾಳೆ.
ರೋಲರ್ ಕೋಸ್ಟರ್ ಹೋಗ್ಬೇಕು.
ಸೊ
ಬನ್ನಿ ಬನ್ನಿ. Welcome to sunworld. ಈಗ ನಾವು ರೋಲರ್ ಕೋಸ್ಟರ್ ರೈಡ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಎಲ್ಲೋದಪ್ಪ ಇವ? ಸೊ ಹೋಗ್ತಾ ಇದ್ದೀವಿ, ಸಿಕ್ಕಿದ್ರೆ ಚಾನ್ಸ್. ಆಮೇಲೆ ಫ್ರೆಂಚ್ ವಿಲೇಜ್ ಮತ್ತು ಫ್ಯಾಂಟಸಿ ಪಾರ್ಕ್ ನೋಡ್ಕೊಂಡು ಬರೋಕ್ಕಿದೆ. ಸೊ ಬನ್ನಿ ಬನ್ನಿ. ಇದು ಆಲ್ಪೈನ್ ರೋಲರ್ ಕೋಸ್ಟರ್. ಆ್ಯಕ್ಚುಲಿ ಇದಕ್ಕೆ ತುಂಬ ಕ್ಯೂ ಇದೆ. ನಾವು I don't think ನಮಗೆ ಮಾಡಲಿಕ್ಕೆ ಆಗುತ್ತೆ ಅಂತ. ಆಲ್ಪೈನ್ ರೋಲರ್ ಕೋಸ್ಟರ್ ನಾವು ಸ್ಕಿಪ್ ಮಾಡಬೇಕಷ್ಟೇ, ಯಾಕಂದರೆ ತೋರಿಸ್ತೀನಿ ಕ್ಯೂ ಎಷ್ಟಿದೆ ಅಂತ. So this is the queue for the roller coaster. ಒಬ್ಬೊಬ್ಬರಾಗಿಯೇ ಹೋಗ್ತಾರೆ. I don't think ನಾವು 3 ಗಂಟೆಯೊಳಗೆ ಫಿನಿಶ್ ಮಾಡ್ಬೋದು ಅಂತ. It's 1:20. So I think ನಾವು ಬೇರೆ ಆ್ಯಕ್ಟಿವಿಟೀಸ್ ಮಾಡ್ತೀವಿ. ಜಸ್ಟ್ ನೋಡಿದ್ವಿ, ಚೆನ್ನಾಗಿದೆ, but what to do.
ನೋಡಿ ಪಿಕ್ಚರ್.
So roller coaster ತುಂಬ ಕ್ಯೂ ಇದೆ, ಸ್ಕಿಪ್ ಮಾಡಿದ್ವಿ. ಇವಾಗ ಫ್ಯಾಂಟಸಿ ಪಾರ್ಕ್ ಕಡೆ ಹೋಗೋಣ ಅಂತ ಬರ್ತಾ ಇದ್ದೀವಿ. Let's see, fantasy ಪಾರ್ಕ್ಗೆ ಹೋಗೋಣ. ಮೂಡೆಲ್ಲ ಹಾಳಾಯಿತು ಅದನ್ನು ನೋಡಿ, ಕ್ಯೂ ನೋಡಿ.
ಸೊ ಹತ್ರ ಹತ್ರ ಒಂದು 200 ಜನ ಇದ್ದಾರೆ. ಸೊ 1.5 ಗಂಟೆ ಮಿನಿಮಮ್ 1.5 ಗಂಟೆ ಬೇಕೀಗ.
ಭಾರಿ ಸ್ಲೋ ಬಿಡ್ತಾ ಇದ್ದಾರೆ. ಅಲ್ಲಿ ಒಂದು ಚಾಪಲ್ ಇದೆ, ಅಲ್ಲಿ ಕ್ಯಾಸಲ್, ಮತ್ತು ಆ ಕಡೆ ಸ್ಟಾರ್ಬಕ್ಸ್, ಮತ್ತು ಅಲ್ಲಿ ಫ್ಯಾಂಟಸಿ ಪಾರ್ಕ್ ಎಂಟ್ರಿ ಇದೆ. ಸೊ ನಾವಿವಾಗ ಫಸ್ಟ್ ಫ್ಯಾಂಟಸಿ ಪಾರ್ಕ್ ಹೋಗ್ತಾ ಇದ್ದೀವಿ. ಆಮೇಲೆ ನೋಡೋಣ ಅಲ್ಲಿ ಕ್ಯೂ ಏನಾದರೂ ಕಮ್ಮಿ ಆಗುತ್ತಾ ಅಂತ. ಫ್ಯಾಂಟಸಿ ಪಾರ್ಕಲ್ಲಿ most probably picture 3D movies ಏನೋ ಇರಬೇಕು ಅನಿಸುತ್ತೆ. So let's see. Okay, welcome to mountain resort. ಈಗ ಫ್ಯಾಂಟಸಿ ಪಾರ್ಕಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಗೇಮ್ಸ್ ಮತ್ತು 3D movies ಆ ಥರ ಏನೋ ಎಲ್ಲ ಇದೆ. ಏನಿದೆ ನೋಡೋಣ. ಇದು ನನಗೆ ಎಂಟರ್ ಆಗುವಾಗನೇ ಆಲ್ಮೋಸ್ಟ್ ಇದ್ರ ವೈಬ್ ಕೊಡ್ತದೆ ಅಲ್ಲ ಇದು?
ಎಂಟರ್ ವಂಡರ್ಲ್ಯಾಂಡ
ಅಲ್ಲವಾ? ಮಲೇಷ್ಯಾದು ಇತ್ತಲ್ಲ ಜೆಂಟಿಂಗ್,
ಜೆಂಟಿಂಗ್ ಹೈಲ್ಯಾಂಡ್ ಥರ ವೈಬ್ ಕೊಡ್ತಾ ಉಂಟು.
ಹಾಗೆ ಉಂಟು.
ಹೀಗೆ
ಹಾಂ,
ಸೈಡಿಗೆ ತಗೊಂಡೊಮ್ಮೆ ಹೇಳು.
ಹೇಳಿದಲ್ಲ.
ಇಲ್ಲಿ ಇದಕ್ಕೆ ಕೆಲಸ ಏನಾದ್ರು ಪ್ಲೇ ಮಾಡ್ಬೇಕಾದ್ರೆ ಕೊಡಬೇಕು ಮನಿ, ಅದೆಲ್ಲ ಕೆಲವೆಲ್ಲ ಫ್ರೀ ಉಂಟು.
ಸೊ ಗೇಮ್ಸಿಗೆಲ್ಲ ಇಲ್ಲಿ ಪೇ ಮಾಡಬೇಕು. I think 3D movies ಎಲ್ಲ ಫ್ರೀ ಇದೆ. ಸೊ ಮೂವೀಸ್ ನೋಡ್ಕೊಂಡು ಬರೋಣ. ಅಪ್ಪ, ಇದೆಲ್ಲ ನೋಡು. ಅಪ್ಪ, ಕಿತ್ತ ಬೀಳ್ತದೆ ದಡ. ಮಕ್ಕಳು ಸ್ವಲ್ಪ ಕೇರ್ ಮಾಡ್ಬೇಕು. ಪಾರ್ಕಿಗೆ ಬಂದಿದ್ದೀವಿ ನೋಡಿ, ಇಲ್ಲೊಂದು ಡೈನೋ ಇದೆ. ಸೊ ಇವಾಗ ನಾವು ಜುರಾಸಿಕ್ ಪಾರ್ಕಿಗೆ ಬಂದಿದ್ದೀವಿ. ಎಲ್ಲ ಡೈನೋ ಇಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ನೈಸ್. ನಾವಿವಾಗ ಇದೆಂತ 4D film ನೋಡೋಕ್ಕೆ ರೆಡಿಯಾಗಿ ನಿಂತಿದ್ದೇವೆ.
4D
ಗೌರವ್ ಕಾಣ್ತಾ ಇಲ್ಲ ಅಂತೇಳಿ ಈಗ ಈಚೆ ಇಡಿ ಅಂತ ಹೇಳಿದ.
ಎಲ್ಲೋ ನಿಂಗೆ ಒಬ್ಳಿಗೆ ಸರಿ ಬೇಡ.
ಹಾಂ, ಸೊ ಈಗ 4D movie ನೋಡಕ್ಕೆ ನಿಂತಿದ್ದೀವಿ. ಬನ್ನಿ, ಹೇಗಿರುತ್ತೆ ನೋಡೋಣ.
ಬಂದ್ಲು ಕ್ಲಾಸ್ ಇಟ್ಕೊಂಡು.